ರಾಜ್ಯ ಬಿಜೆಪಿ ಅಧ್ಯಕ್ಷರಾದ ವಿಜೇಂದ್ರ ಅವರ ಭಾಷಣ ಕೇಳಲಿಕ್ಕೆ ನೀವೆಲ್ಲ ಕಾತರರಾಗಿರ್ಬೋದು ಅಂತ ಭಾವಿಸಿ ಒಂದು 2-3 ನಿಮಿಷದಲ್ಲಿ ನಾನು ಮಾತು ಮುಗಿಸ್ತೇನೆ. ಈ ಪುತ್ತೂರಿನ ಬಗ್ಗೆ ಸಾಮಾನ್ಯ ಎಲ್ರಿಗೂ ಸಂಕಟ ಇತ್ತು. ಇದು ಬರೇ ಪುತ್ತೂರಲ್ಲ, ಪರಿವಾರದ ಮತ್ತು ಭಾರತೀಯ ಜನತಾ ಪಕ್ಷದ ಸೈದ್ಧಾಂತಿಕವನ್ನು ಕಟ್ಟಿ ಬೆಳೆಸಿದಂಥ ಊರು ದಕ್ಷಿಣ ಕನ್ನಡದಲ್ಲಿ ಯಾವುದು ಕೇಳಿದರೆ ಅದು ಪುತ್ತೂರು ಅಂತೇಳಿ ನಾನು ಮಾತ್ರ ಹೇಳಿಲ್ಲ. ಚಿದಂಬರರವರು ಗೃಹ ಸಚಿವರಾಗಿದ್ದರು ಭಾರತ ದೇಶದಲ್ಲಿ. ಪಾರ್ಲಿಮೆಂಟಲ್ಲಿ ಚರ್ಚೆ ನಡೀತಾ ಇತ್ತು. ವಿಪಕ್ಷದ ಕಡೆಯಿಂದ ಬಂದಂಥ ಮಾತುಗಳನ್ನು ಕೇಳಿದ ಅವತ್ತಿನ ಕೇಂದ್ರ ಗೃಹ ಮಂತ್ರಿ ಆಗಿರುವ ಚಿದಂಬರ ಹೇಳ್ತಾರೆ, ನಿಮ್ಮ ಅಜೆಂಡಾ ಏನು ಅಂತ ನಮಗೆ ಗೊತ್ತಿದೆ, ಪುತ್ತೂರಿನಲ್ಲಿ ಮಾಡಿರುವಂಥ ಮೀಟಿಂಗ್ ನಿಮ್ಮ ಅಜೆಂಡಾ ಅಂತ ನನಗೆ ಅರ್ಥ ಆಗಿದೆ ಅಂತ ಹೇಳಿ ಲೋಕಸಭೆಯಲ್ಲಿ ಪುತ್ತೂರನ್ನು ಉಲ್ಲೇಖ ಮಾಡ್ತಾರೆ ಗೃಹ ಮಂತ್ರಿ ಚಿದಂಬರರವರು. ಅಂದರೆ ಇಡೀ ಭಾರತಕ್ಕೆ ಕೊಟ್ಟಿರುವಂಥ ನಿರ್ಣಯಗಳನ್ನು ಕೊಟ್ಟಿರುವಂಥ ಪುತ್ತೂರು ಕಳೆದ ಚುನಾವಣೆಯಲ್ಲಿ ಸೋತಾಗ ನಮಗೆಲ್ಲ ಸಂಕಟ ಆಗುವುದು ಸಹಜ. ಅದು ಪುತ್ತೂರಲ್ಲಿ ಸೋಲ್ತು, ಒಬ್ಬ ಶಾಸಕ ಸೋಲ್ತಾನೆ ಅಂತೇಳಿ ಅಲ್ಲ, ಒಂದು ಶಾಸನಸಭೆ ಸೋಲ್ತಾನೆ ಅಂತೇಳಿ ಅಲ್ಲ, ಪುತ್ತೂರಿನಂಥ ಬಿಜೆಪಿಯ ಗಂಡು ಮೆಟ್ಟಿನ ನೆಲದಲ್ಲಿ ಭಾರತೀಯ ಜನತಾ ಪಕ್ಷ ಸೋತು ಹೋಯ್ತಲ್ಲ ಅನ್ನುವಂಥ ಸಂಕಟ ಬರೇ ಪುತ್ತೂರವರಿಗೆ ಮಾತ್ರ ಅಲ್ಲ, ಎಲ್ಲರಿಗೂ ಇತ್ತು. ಆದರೆ ಇವತ್ತು ವಿಜಯೇಂದ್ರ ಅವರು ಮಹಾಲಿಂಗೇಶ್ವರ ದೇವಸ್ಥಾನದ ಪ್ರಸಾದವನ್ನು ತಗೊಳ್ಳುವಾಗ ಆಶೀರ್ವಾದ ಮಾಡ್ತಾ ಹೇಳ್ತಾ ಇದ್ರು ಪುರೋಹಿತರು ಸದಾನಂದ ಗೌಡರ ಎದುರೆ, ನಳಿನ್ ಕುಮಾರ್ ಎದುರೆ, ಸತೀಶ್ ಗುಂಪಾಲ್ನ ಎದುರೆ, ಚೌಟರ್ ಎದುರು ಹೇಳ್ತಾ ಇದ್ರು, ನೀವು ರಾಜ್ಯ ಅಧ್ಯಕ್ಷರಾಗಿ ಇವತ್ತು ಬಂದಿದ್ದೀರಿ ಪುತ್ತೂರು ಮಹಾಲಿಂಗೇಶ್ವರನಿಗೆ ದೇವಸ್ಥಾನಕ್ಕೆ, ನಮ್ಮ ಆಶೀರ್ವಾದದ ಮೂಲಕ ಭಾರತೀಯ ಜನತಾ ಪಕ್ಷ ಮತ್ತೊಮ್ಮೆ ಕರ್ನಾಟಕದಲ್ಲಿ ನಿಮ್ಮ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬರುತ್ತೆ ಅನ್ನುವಂಥ ಮಾತುಗಳನ್ನ ಹೇಳಿದರು. ಆ ಮಾತು ಹೃದಯಕ್ಕೆ ಸಂತೋಷವಾಗುತ್ತೆ ಮತ್ತು ಅದು ಇಚ್ಛಾಶಕ್ತಿ ಆಗುತ್ತೆ ಕಾರ್ಯಕರ್ತರದ್ದು. ಕರ್ನಾಟಕದಲ್ಲಿ ರಾಜಕಾರಣದ ಪರಿಸ್ಥಿತಿ ಹೇಗಾಗಿದೆ? ಪುತ್ತೂರಿನ ರಾಜಬೀದಿಯಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಅಟಲ್ಜಿ ಅವರಿಗೆ ಜಯವಾಗಲಿ, ಭಾರತ್ ಮಾತಾ ಕಿ ಜೈ ಅಂದಾಗ ಕರ್ನಾಟಕ ರಾಜ್ಯದ ಇವತ್ತಿನ ರಾಜಕಾರಣದ ಸ್ಥಿತಿಯನ್ನು ಒಂದ್ಸಾರಿ ನೆನಪು ಮಾಡಿಕೊಳ್ಳಿ. ರಾಷ್ಟ್ರಭಕ್ತ ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧವನ್ನು ಕಟ್ಟಿದ್ರು ಅಂತ ಕೇಳಿದೆವು ನಾವು. ಕರ್ನಾಟಕದ ವಿಧಾನಸೌಧವನ್ನ ಕೆಂಗಲ್ ಹನುಮಂತಯ್ಯ ಎನ್ನುವಂಥ ರಾಷ್ಟ್ರಭಕ್ತ ಸ್ವತಂತ್ರ ಹೋರಾಟಗಾರ ಕಟ್ಟಿದ್ದು. ಸಿದ್ದರಾಮಯ್ಯನವರ ಕಾಲದಲ್ಲಿ ವಿಧಾನಸೌಧ ಒಳಗೆ ಕುಳಿತು ಕಾಂಗ್ರೆಸ್ಸಿನ ನೇತೃತ್ವ ಪಾಕಿಸ್ತಾನಕ್ಕೆ ಜೈ ಅಂತಲ್ಲ. ಯಾರ ನೇತೃತ್ವ? ಸಿದ್ದರಾಮಯ್ಯನವರ ಕಾಂಗ್ರೆಸ್ಸಿನ ನೇತೃತ್ವದ ರಾಜ್ಯಸಭಾ ಸದಸ್ಯರು ಆಯ್ಕೆಯಾದಾಗ ಕರ್ನಾಟಕದ ರಾಷ್ಟ್ರಭಕ್ತ ಕಟ್ಟಿರುವಂಥ ವಿಧಾನಸೌಧದೊಳಗೆ ಪಾಕಿಸ್ತಾನಕ್ಕೆ ಜೈ ಅಂದ್ರಲ್ಲ. ಆ ಸಂಕಟ ಇಡೀ ಕರ್ನಾಟಕ ಮಾತ್ರ ಅಲ್ಲ, ಇಡೀ ದೇಶ ಅನುಭವಿಸಿತ್ತಲ್ಲ. ಪುತ್ತೂರಿನ ರಾಜಬೀದಿಯಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಅದಕ್ಕೆ ವಿರುದ್ಧವಾಗಿ ಭಾರತ್ ಮಾತಾ ಕಿ ಜೈ ಅನ್ನುವಂಥ ಘೋಷಣೆ ಕೂಗಿದ್ರಲ್ಲ, ವಿಧಾನಸೌಧದಲ್ಲಿ ಕಾಂಗ್ರೆಸ್ ಮಾಡಿದಂಥ ಪಾಪ ಪುತ್ತೂರಿನ ಮೂಲಕ ಪರಿಹಾರ ಆಯಿತು ಅಂತ ನಾನು ಭಾವಿಸ್ತೇನೆ.
ಅಟಲ್ಜಿ ಅವರನ್ನು ನಾವು ಯಾಕೆ ನೆನಪು ಮಾಡಿಕೊಳ್ಳೋದು ಅಂದರೆ, ಅಟಲ್ಜಿ ಅವರು ಒಂದು ಸಾರಿ ಪಾರ್ಲಿಮೆಂಟಲ್ಲಿ ನಿಂತು ಹೇಳ್ತಾರೆ, ಕಾಂಗ್ರೆಸ್ಸಿನತ್ತ ಮುಖ ಮಾಡಿ, ನಿಮ್ಮಲ್ಲಿರುವಂಥ ಅರ್ಧದಷ್ಟು ಜನರಿಗೆ ಬುದ್ಧಿ ಇಲ್ಲ ಅಂತಾರೆ. ಕಾಂಗ್ರೆಸ್ಸಿನ ಲೋಕಸಭಾ ಸದಸ್ಯರಿಗೆ ಕೈ ತೋರಿಸಿ ಹೇಳ್ತಾರೆ, ನಿಮ್ಮಲ್ಲಿರುವಂಥ ಅರ್ಧದಷ್ಟು ಜನರಿಗೆ ಬುದ್ಧಿ ಇಲ್ಲ ಅಂತಾರೆ. ಇಡೀ ಕಾಂಗ್ರೆಸ್ ಪ್ರತಿಭಟನೆ ಮಾಡುತ್ತೆ, ನಿಮ್ಮ ಮಾತನ್ನು ವಾಪಸ್ ತಗೊಳ್ಬೇಕು, ವಾಪಸ್ ತಗೊಳ್ಬೇಕು, ವಾಪಸ್ ತಗೊಳ್ಬೇಕು ಅಂತೇಳಿ ಎಲ್ಲವನ್ನು ಕೇಳಿದಂಥ ಅಟಲ್ ಬಿಹಾರಿ ವಾಜಪೇಯಿ ಅವರು, ಆಯಿತು, ನಾನು ಹೇಳಿದ ಮಾತನ್ನು ವಾಪಸ್ ತಗೊಳ್ತೇನೆ, ನಿಮ್ಮಲ್ಲಿ ಅರ್ಧದಷ್ಟು ಜನರಿಗೆ ಬುದ್ಧಿ ಇದೆ ಅಂತ ನಾನು ಒಪ್ಕೊಳ್ತೇನೆ ಅಂತಾರೆ. ನಿಮ್ಮಲ್ಲಿ ಅರ್ಧದಷ್ಟು ಜನರಿಗೆ ಬುದ್ಧಿ ಇಲ್ಲ ಅಂತ ಹೇಳಿದಾಗ ಇಡೀ ಕಾಂಗ್ರೆಸ್ ಎದ್ದು ಹೋರಾಟ ಮಾಡ್ತು, ಪ್ರತಿಭಟನೆ ಮಾಡ್ತು. ಅಟಲ್ಜಿ ವಾಜಪೇಯಿ ಅವರು ನಿಧಾನವಾಗಿ ನಿರಮ್ಮಳವಾಗಿ ಎದ್ದುಕೊಂಡು ಹೇಳ್ತಾರೆ, ನನ್ನ ಮಾತು ನಾನು ವಾಪಸ್ ತಗೊಳ್ತೇನೆ, ನಿಮ್ಮಲ್ಲಿ ಅರ್ಧದಷ್ಟು ಜನರಿಗೆ ಬುದ್ಧಿ ಇದೆ ಅಂತ ನಾನು ಒಪ್ಕೊಳ್ತೇನೆ ಅಂತಾರೆ. ಇವತ್ತು ಕೂಡ ಕಾಂಗ್ರೆಸ್ ಅದೇ ಮಾನಸಿಕ ಸ್ಥಿತಿಯಲ್ಲಿದೆ. ಅದೇ ಮಾನಸಿಕ ಸ್ಥಿತಿಯಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಅವರ ಕಾಲದಲ್ಲಿ ಅನಿಸಿತ್ತವರಿಗೆ 370ಯನ್ನು ರದ್ದು ಮಾಡ್ತೇವೆ, 370ಯನ್ನು ರದ್ದು ಮಾಡ್ತೇವೆ ಅಂತ ಅಟಲ್ಜಿ ಅವರಿಗೆ ಅನಿಸಿತ್ತು. ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನು ತರ್ತೇವೆ ಅಂತ ಅಟಲ್ಜಿ ಅವರಿಗೆ ಅನಿಸಿತ್ತು. ಆದರೆ ಅಟಲ್ಜಿ ಅವರ ಕಾಲದ ನಂತರ ಅವರ ಶಿಷ್ಯ ನರೇಂದ್ರ ಮೋದಿಯವರು ಇಡೀ ಜಗತ್ತು ಬೆರಗಾಗುವಂತೆ ಕಾಶ್ಮೀರದಲ್ಲಿ 370ಯನ್ನು ರದ್ದು ಮಾಡೋದ್ರ ಮೂಲಕ ಭಯೋತ್ಪಾದಕರ ಹುಟ್ಟಡಿಸುವಂಥ ಕೆಲಸಗಳನ್ನು ಮಾಡಿದ್ರಲ್ಲ, ಅದು ರಾಜಧರ್ಮದ ರಾಜಕಾರಣ, ಅಟಲ್ಜಿಯವರ ಕನಸು ಅಂತ ನನಗನ್ಸುತ್ತೆ. ಈ ಹಿನ್ನೆಲೆಯಲ್ಲಿ ನಾನು ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡುವುದೇನೆಂದರೆ, ಬರ್ತಾ ಇರುವಂಥ ಚುನಾವಣೆ, ರಾಜ್ಯಾಧ್ಯಕ್ಷರ ಸಮಕ್ಷಮದಲ್ಲಿ ಬರ್ತಾ ಇರುವಂಥ ಚುನಾವಣೆಯಲ್ಲಿ ಪುತ್ತೂರಿನಲ್ಲಿ ಭಾರತೀಯ ಜನತಾ ಪಕ್ಷ ಬಹುದೊಡ್ಡ ಗೆಲುವನ್ನು ಪಡಿಬೇಕು, ಆ ಮೂಲಕ ಇಡೀ ರಾಜ್ಯಕ್ಕೆ ಸಂದೇಶ ಕೊಡಬೇಕು ಅನ್ನುವ ವಿನಂತಿಯೊಡನೆ ವೇದಿಕೆಯಿರುವ ಎಲ್ಲ ಗಣ್ಯರಿಗೆ ಮತ್ತು ನಿಮಗೆಲ್ಲರಿಗೂ ನನ್ನ ನಮಸ್ಕಾರ, ಧನ್ಯವಾದ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.